ಹಾಯ್, ಎಲ್ಲರಿಗೂ ನಮಸ್ಕಾರ. ನಿನ್ನೆಯ ಪ್ರಮುಖ ಪಂದ್ಯವನ್ನು, CSK ವಿರುದ್ಧದ ಪಂದ್ಯವನ್ನು ನಮ್ಮ RCB ತಂಡಕ್ಕೆ ಯಶ್ ದಯಾಳ್ ಅವರು ಗೆಲ್ಲಿಸಿಕೊಟ್ಟ ನಂತರ ನಮ್ಮ RCB ತಂಡದ ಮೆಂಟರ್ ಆಗಿರುವಂಥ ದಿನೇಶ್ ಕಾರ್ತಿಕ್ ಅವರು ದೊಡ್ಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಂದ್ಯಕ್ಕೂ ಮುಂಚೆನೆ ಯಶ್ ದಯಾಳ್ ಅವರು ಪ್ರಾಕ್ಟೀಸ್ ಕ್ಯಾಂಪ್ನಲ್ಲಿ ಅಪೋಸಿಟ್ ತಂಡದ ಮೇಲೆ ಯಾವ ರೀತಿಯಾಗಿ ಅವರು ಪ್ರಾಕ್ಟೀಸನ್ನು ಮಾಡ್ತಾರೆ, ಅಪೋಸಿಟ್ ತಂಡದ ಬ್ಯಾಟರ್ಸ್ಗಳನ್ನು ಅವರು ಯಾವ ರೀತಿಯಾಗಿ ಧ್ವಂಸ ಮಾಡಿ ಹಾಕ್ತಾರೆ ಅನ್ನೋದರ ಬಗ್ಗೆ ಇಲ್ಲಿ ಸಂಪೂರ್ಣವಾಗಿ ಅವರು ವಿವರಣೆಯನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ನಿನ್ನೆಯ ಪ್ರಮುಖ ಪಂದ್ಯವನ್ನು ಗೆಲ್ಲೋದಕ್ಕೆ CSK ತಂಡಕ್ಕೆ ಕೊನೆಯ ಓವರ್ನಲ್ಲಿ ಕೇವಲ 15 ರನ್ಸ್ಗಳು ಮಾತ್ರ ಬೇಕಾಗಿತ್ತು. ಯಶ್ ದಯಾಳ್ ನಮ್ಮ RCB ತಂಡಕ್ಕೆ ಆಪತ್ ಬಾಂಧವನಾಗಿ 2 ರನ್ಸ್ಗಳಿಂದ ಪಂದ್ಯವನ್ನು ಗೆಲ್ಲಿಸಿಕೊಟ್ಟಿದ್ದು, MS Dhoni ಅವರ ವಿಕೆಟ್ ಅನ್ನು ಕೊನೆಯ ಓವರ್ನಲ್ಲಿ ತೆಗಿತಾರೆ. ಇದೀಗ ದಿನೇಶ್ ಕಾರ್ತಿಕ್ ಅವರು ಯಶ್ ದಯಾಳ್ ಅವರ ಬಗ್ಗೆ ಏನೆಲ್ಲ ಮಾತನಾಡಿದರು ಅಂತ ನೋಡ್ತಾ ಬರೋದಾದ್ರೆ, ಪ್ರತಿ ಪಂದ್ಯ ಆಡೋದಕ್ಕಿಂತ ಮುಂಚೆ ನಾವು ಒಂದು ಚರ್ಚೆ ಸಭೆಯನ್ನು ನಡೆಸ್ತೀವಿ. ಆ ಒಂದು ಸಭೆಯಲ್ಲಿ ಯಶ್ ದಯಾಳ್ ಅವರು ಒಂದು ಪೆನ್ ಮತ್ತು ಪೇಪರ್ನೊಂದಿಗೆ ಅವರು ಸಭೆಗೆ ಬಂದಿರ್ತಾರೆ. ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ ಅನ್ನೋದರ ಬಗ್ಗೆ ಅವರು ಸಂಪೂರ್ಣವಾಗಿ ಪೇಪರ್ ಮೇಲೆ ಬರ್ಕೊಳ್ತಾರೆ. ಜೊತೆಗೆ ಅಪೋಸಿಟ್ ತಂಡದ ಬ್ಯಾಟರ್ಸ್ಗಳ ವೀಕ್ನೆಸ್ ಮತ್ತು ಸ್ಟ್ರೆಂತ್ ಏನು ಅನ್ನೋದನ್ನು ಕೂಡ ಅವರು ಬರ್ಕೊಳ್ತಾರೆ. ನಂತರ ಅಭ್ಯಾಸ ಪಂದ್ಯದಲ್ಲಿ ಅವರು ಯಾವ ಬ್ಯಾಟರ್ಗೆ ಯಾವ ಲೈನ್ ಮತ್ತು ಲೆಂತ್ನಲ್ಲಿ ಬೌಲಿಂಗನ್ನು ಮಾಡಬೇಕು, ಯಾವ ರೀತಿಯಾಗಿ ಯಾರ್ಕರ್ಸ್ಗಳನ್ನು ಹಾಕಬೇಕು, ಯಾವ ರೀತಿಯಾಗಿ ಸ್ಲೋವರ್ ಯಾರ್ಕರ್ಗಳನ್ನು ಬಳಸಬೇಕು ಅನ್ನೋದರ ಬಗ್ಗೆ ಅವರು ಅಭ್ಯಾಸವನ್ನು ಮಾಡ್ತಾರೆ. ಇವತ್ತಿನ ಪಂದ್ಯದಲ್ಲೂ ಕೂಡ ಅಷ್ಟೇ, MS Dhoni ಅವರಿಗೆ ಯಾವ ರೀತಿಯಾಗಿ ಯಾರ್ಕರ್ಸ್ಗಳನ್ನು ಹಾಕಿದರು, ಸ್ಲೋ ಬೌಲ್ಗಳನ್ನು ಹಾಕಿ ಯಾವ ರೀತಿಯಾಗಿ ಆಟ ಆಡಿಸಿದರು ಅನ್ನೋದನ್ನು ಎಲ್ಲರೂ ಕೂಡ ನೋಡಿದ್ದಾರೆ. ಅವರು ಅದ್ಭುತವಾಗಿರುವಂಥ ಕೆಲಸದ ಒಂದು ನೀತಿಯನ್ನು ಹೊಂದಿದ್ದಾರೆ ಅಂತ ಇಲ್ಲಿ ದಿನೇಶ್ ಕಾರ್ತಿಕ್ ಅವರು ಯಶ್ ದಯಾಳ್ ಅವರ ಬಗ್ಗೆ ಮಾತನಾಡಿದ್ದಾರೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ದಿನೇಶ್ ಕಾರ್ತಿಕ್ ಅವರ ಈ ಹೇಳಿಕೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದ.